ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Karnataka Social Media ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಸ್ಯಾಂಡಲ್ವುಡ್ನಲ್ಲಿ ಇದೀಗ ಒಂದು ಘಟನೆ ದೊಡ್ಡ ಸುದ್ದಿಯಾಗಿದೆ. landlord ಚಿತ್ರದ ಟೀಸರ್ ಬಿಡುಗಡೆ ಸಮಾರಂಭದಲ್ಲಿ ನಟಿ ರಚಿತಾ ರಾಮ್ ಅವರ ಒಂದು ಹೇಳಿಕೆ ಥಿಯೇಟರ್ ಒಳಗೆ ಭಾರೀ ಗದ್ದಲ ಸೃಷ್ಟಿಸಿತ್ತು. ಅಸಲಿಗೆ ಏನಾಯಿತು ಅಲ್ಲಿ? ಹೌದು, ನವೆಂಬರ್ ಒಂದರಂದು ನಡೆದ landlord ಚಿತ್ರದ ಟೀಸರ್ ರಿಲೀಸ್ ಕಾರ್ಯಕ್ರಮದಲ್ಲಿ ನಟಿ ರಚಿತಾ ರಾಮ್ ಹಾಗೂ ನಟ duniya vijay ಸೇರಿದಂತೆ ಚಿತ್ರತಂಡದ ಹಲವು ಗಣ್ಯರು ಭಾಗವಹಿಸಿದ್ದರು. ಎಲ್ಲವೂ ಸುಗಮವಾಗಿ ನಡೆಯುತ್ತಿರುವಾಗಲೇ ರಚಿತಾ ರಾಮ್ ಅವರು ಒಂದು ಅನಿರೀಕ್ಷಿತ ಹೇಳಿಕೆ ನೀಡಿದರು. ಅವರು ತಾವು landlord ಕಥೆಯನ್ನು ಒಪ್ಪಿಕೊಳ್ಳುವ ಮೊದಲು ಅದನ್ನು ನಮ್ಮ challenging star darshan ಅವರಿಗೆ ಹೇಳಿದ್ದೆ, ಅವರು ಈ ಸಿನಿಮಾ ಮಾಡಿ ಅಂತ ಸ್ವತಃ ಹೇಳಿದ್ದರು ಎಂದರು. ಈ ಹೇಳಿಕೆ ನೀಡುತ್ತಿದ್ದಂತೆಯೇ ಥಿಯೇಟರ್ನಲ್ಲಿದ್ದ ದರ್ಶನ್ ಅಭಿಮಾನಿಗಳು ಡಿ ಬಾಸ್ ಡಿ ಬಾಸ್ ಎಂದು ಘೋಷಣೆಗಳನ್ನು ಕೂಗಲು ಆರಂಭಿಸಿದರು. ಕ್ಷಣ ಮಾತ್ರದಲ್ಲಿ ಸಭಾಂಗಣದ ವಾತಾವರಣ ಗದ್ದಲದಿಂದ ತುಂಬಿಹೋಯಿತು. ಆದರೆ ಇಲ್ಲಿಗೆ ಕಥೆ ಮುಗಿಯಲಿಲ್ಲ. ಇದಕ್ಕೆ ಪ್ರತಿಯಾಗಿ duniya vijay ಫ್ಯಾನ್ಸ್ Salaga Salaga ಎಂದು ಪ್ರತಿಘೋಷಣೆ ಕೂಗಿ ಪ್ರತಿಯುತ್ತರ ಕೊಟ್ಟರು. ಇಡೀ ಕಾರ್ಯಕ್ರಮದ ದಿಕ್ಕೇ ಬದಲಾದಂತಾಗಿತ್ತು. ವೇದಿಕೆಯ ಮೇಲೆ ಕುಳಿತಿದ್ದ ರಚಿತಾ ರಾಮ್ ಈ ಅನಿರೀಕ್ಷಿತ ತಿರುವಿಗೆ ಒಂದು ಕ್ಷಣ ಕಂಗಾಲಾದರು. ಅವರು ಮಾತನ್ನು ನಿಲ್ಲಿಸಿ ಮೈಕ್ ಪಕ್ಕಕ್ಕಿಟ್ಟು ಕೈ ಮುಗಿದು ಅಭಿಮಾನಿಗಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರು. ಒಂದು ನಿಮಿಷ, ದಯವಿಟ್ಟು ನೀವು ಕೂಗಿ ಮುಗಿಸಿ, ಆಮೇಲೆ ನಾನು ಮಾತನಾಡುತ್ತೇನೆ, ಎಲ್ಲರ ಹೆಸರನ್ನು ಒಟ್ಟಾಗೆ ಕೂಗೋಣ ಎಂದು ಮನವಿ ಮಾಡಿದರು. ಈ ಘಟನೆ ಬಗ್ಗೆ ನಟ duniya vijay ಅವರು ಕೂಡ ತಕ್ಷಣ ಪ್ರತಿಕ್ರಿಯಿಸಿದ್ದರು. ಯಾರಿಂದಲೂ ಯಾರಿಗೂ ತೊಂದರೆಯಾಗಬಾರದು, ಇಡೀ ಚಿತ್ರರಂಗದ ಎಲ್ಲಾ ಕಲಾವಿದರ ಮನೆ ತಣ್ಣಗಿರಲಿ ಎಂದು ಹೇಳುವ ಮೂಲಕ ಸಾಮರಸ್ಯದ ಸಂದೇಶ ನೀಡಿದರು. ಇದು ನಿಜಕ್ಕೂ ಶ್ಲಾಘನೀಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Karnataka Social Media YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.